ಅಡ್ವೈಸರ್ ಕಡೆ ಯಾವಾಗ ಕೊಟ್ಟಿದ್ದೀರಿ?
ನಾನು ಕೊಟ್ಟು ಒಂದು 2 ಮಂತ್ಸ್ ಆಯ್ತು.
ಅವ್ರಿಗೆ 2 ತಿಂಗಳು ಬೇಕಾ ಮತ್ತೆ?
ಹಾಂ, daily phone ಹಚ್ಚಿ, ಡೈಲಿ ಫೋನ್ ಹಚ್ಚಿ ಫಾಲೋ ಅಪ್ ಮಾಡಿದ್ವಿ.
ಮೇಡಮ್, ಮೇಡಮ್, ಇವ್ರಿಗೆ ಪ್ರತಿಯೊಂದು ಸಲ ನಾ ಫೋನ್ ಹಚ್ತಾನ್ರಿ ಇವ್ರಿಗೆ. ಇವ್ರೇಂದ್ರೆ ಇವತ್ತಿಲ್ಲ ನಾಳೆ ಇಲ್ಲ, ನಾ ಮೀಟಿಂಗ್ ಆಗ್ಯದ, ಇದೇ ತರನೇ ಹೇಳ್ತಾರೆ ಇವ್ರಿಗೆ ಒಂದು.
ಲೀಗಲ್ ಅಡ್ವೈಸರ್ ಕೊಟ್ಟಿಲ್ಲ ಮೇಡಮ್. ಒಪಿನಿಯನ್ ಅನ್ಕೊಳ್ಳೆ ಅದನ್ನ ಇಟ್ಕೊಂಡು ಕೊಡ್ತೇನೆ. ಅದು ನಾಳೆ ನಾಳೆ ಬಂತಂದ್ರೆ ಇವ್ರು ವಾರಸ ಏರ್ಸ್ಕೊಡ್ತಾರೆ, ವಾರಸ ಇವ್ರು.
ಮೇಡಮ್.
ಅವರು ಬಂದು ಈಗ ಆಸ್ತಿ ಇಲ್ರಿ ಮೇಡಮ್, ಇವ್ರದ್ದು ಹಳೆ ಮನೆ ಇತ್ತಲ್ಲ, ಅದನ್ನ ಡೆಮಾಲಿಷ್ ಮಾಡಿ ಅವರು ಹೊಸ
ಆಯ್ತು, ನನಗೆ ಅದು ಅರ್ಥ ಆಗ್ತಾ ಇದೆ.
ಅದೇ ಅದೇ.
ಜಾಗ ಇವ್ರ ಹೆಸರಲ್ಲಿ ಇದೆ ತಾನೆ?
ಇದೆ ಮೇಡಮ್.
ಅವ್ರದ್ದೇ ತಪ್ಪು ತಾನೆ? ಇಲ್ಲಿಗಲ್ ಆಗಿರೋದು ಅವರೇ ತಾನೆ?
Illegal ಆಗಿ ಅವ್ರು.
ಅವರೇ ತಾನೆ?
ಹೌದು.
ಮತ್ತೆ ಇವ್ರಿಗೆ ನೀವು ಹೆಸರು
ಇದೇ ತರನೇ ಮಾಡ್ತಾರೆ ಮೇಡಮ್, ಪ್ರತಿಯೊಂದು 8ರ ತನಕ ನಾವು ಕೂತಿದ್ದೀವಿ.
ನಿಮ್ಮ ಇವ್ರ ಹೆಸರು ಏರಿಸ್ಲಿಕ್ಕೆ ನಿಮಗೆ ಯಾಕೆ ಬೇಕು ಅದಕ್ಕೆ?
ಅಂದ್ರೆ ಏನಾಗಿದೆ ಮೇಡಮ್, ನ್ಯಾಯಾಲಯ ಪ್ರಕರಣ ಒಂದು ನ್ಯಾಯಾಲಯಕ್ಕೆ ಹೋಗಿದ್ರು ಮೇಡಮ್. ಇವ್ರು ವಕೀಲರು ಒಂದ್ ಮೂರ್ನಾಲ್ಕು ತಾರೀಕು ಅಟೆಂಡ್ ಆಗಿಲ್ರಿ ಅವ್ರು ಮೇಡಮ್. ಆಗಲ್ಲ ನ್ಯಾಯಾಲಯ ಇವ್ರು
ನೀವು ಕೋರ್ಟಿಗೆ ಹೋಗಿದ್ದೀರೇನ್ರಿ?
ಇಲ್ರಿ, ನಾವು ಒಟ್ಟ
ಹೋಗಿಲ್ರಿ, ಅವ್ರು ಹೋಗ್ಯಾರ.
ನಾವೇನು ನಮ್ಮ ಆಸ್ತಿ ಮೇಲೆ ನಿಮ್ಮ ಏನ್ ಅಧಿಕಾರ? ಅವ್ರು ಯಾರೋ ಏನು ಬಂದ್ರು ಕೇಳಂದ್ರೆ ನೀವ್ ಯಾಕೆ ಕೇಳ್ತಾರೆ ಅದನ್ನ? ನಮ್ಮ ಆಸ್ತಿ ಮೇಲೆ ನೀವು ಪ್ರತಿಯೊಂದು ಕೇಳಿದ ಉತ್ತರ ನಾ ಕೊಟ್ಟಿದ್ದೇನೆ.
ಕೋರ್ಟಿಗೆ ಐತಿ ಹೇಳಿ.
ಸರ್, ಅದು ಕೋರ್ಟಿಗೆ ಕೊಟ್ಟು ಏನಾಗಿದೆ ಸರ್? ನಿಮ್ಗೆ ಎರಡ್ ಸಲ ಹೇಳಿದೆ ನಾನು.
ಅಲ್ಲ, ಕರೆಕ್ಟ್ ರೀ. ನೀವು ಕೋರ್ಟಿಗೆ ಹಾಜರಾಗಿಲ್ಲ, 4ನೇ ತಾರೀಕು ಹಾಜರಾಗಿಲ್ಲ.
ಸರ್, ನಾ ಏನ್
ಅಲ್ಲ, ನ್ಯಾಯಾಲಯ ಪ್ರಕರಣ ಐತಲ್ಲ, ಲೀಗಲ್ ಒಪಿನಿಯನ್ ಕಳ್ಸ್ಯಾರ ಮೇಡಮ್. ನಾಳೆ ನಾಳೆ ಬತ್ತಂದ್ರೆ ಇವ್ರ ಹೆಸರು ಐತೆ.
ಹಂಗಲ್ಲ, ಅದು ಕೋರ್ಟ್ಗೆ ಇದ್ರೆ ನಮ್ಮ ಹೆಸರು ಹೆಂಗ್ ಇರ್ತೈತಲ್ಲ? ನಮ್ಮ ಹಂಗಲ್ಲ, ಆಸ್ತಿ ನೀವು ಏನು ಬರೀ
ಆಸ್ತಿ ರಿಜಿಸ್ಟರ್ ಆಗಿ ಅಲ್ಲಿ ಆಸ್ತಿ ಇಲ್ಲ.
ಮೇಡಮ್, ಇವ್ರು ಏನಂತ ಗೊತ್ತಿದ್ರೆ ನಿಮ್ ತಾತೆ ಬಂದು ತಕರಾರು ಕೊಟ್ಟಿಲ್ಲ ಅಂತಂದ್ರೆ ಇವ್ರು. ನಮ್ ತಾತ ಬಂದು ತಕರಾರು ಕೊಡಕ್ ಕಾರಣ ಅವ್ರದ್ದು ಏನ್ ಆಸ್ತಿ ಐತಿ ಇಲ್ಲಿ, ಅದನ್ನ ನಮ್ಗೆ ತೋರ್ಸ್ರಿ ಅಂತ ಹೇಳಿದ್ದಾರೆ.
2 ವರ್ಷ.
ಅದನ್ನ ಇದು ಆಸ್ತಿ ಅನ್ನೋದೇನೋ ಪಕ್ಕ ಇಲ್ಲ ಅಂತ ಹೇಳ್ತಾರೆ ಮೇಡಮ್. ಬರೀ ಡಾಕ್ಯುಮೆಂಟ್ಸ್ ಮೇಲೆ ಇದೆ ಅದ್ರ
ಇವ್ರ ಆಸ್ತಿ ರಿಜಿಸ್ಟರ್ದಾಗ ಐತ್ರಿ, ಆಸ್ತಿ ರಿಜಿಸ್ಟರ್ದಾಗ ಐತ್ರಿ. ಇವ್ರ ತಂದೆಯವ್ರ ಹೆಸರಲ್ಲಿ ಐತ್ರಿ ಸರ್. ಆದ್ರೆ ಕೊಟ್ಟಾರ್ರಿ, ಕೊಟ್ಟಾರ ಸರ್.
ಅಲ್ಲಿ ಐತಿ ನೋಡ್ರಿ ಅಲ್ಲೆಲ್ಲ.
ಆದ್ರೆ ಇವ್ರು ಕಾಕ ಮತ್ತೊಬ್ರು ಇವ್ರು
ಇವ್ರ ನೀವು ನೋಡ್ರಿ.
ಇವ್ರ ಮೈದ್ ಅದಾರಲ್ರಿ ಮೇಡಮ್, ಇವ್ರ ಮನಿನ ಡೆಮಾಲಿಷ್ ಮಾಡಿ ಅಲ್ಲಿ ತಾವು ಕಟ್ಕೊಂಡಾರ. ಅಲ್ಲಿ ಜಾಗದ ಮ್ಯಾಗ ಆಸ್ತಿ ಇಲ್ಲ. ಇವ್ರ ಹಳೆ ಮನೆ ಇತ್ತಲ್ಲ, ಅದು ಪೂರ್ತಿ ಡೆಮಾಲಿಷ್ ಮಾಡಿ.
ಅದನ್ನ
ಅದೆಲ್ಲ ಹೋಗ್ಲಿ ರೀ, ಮನೆ ಹೋಗ್ಲಿ, ಹಳೆ ಮನೆ ಹೋಗ್ಲಿ, ಜಾಗ ಯಾರ ಹೆಸರಲ್ಲಿದೆ?
ಹಳೆ ಮನೆ.
ಜಾಗ ಇವ್ರ ಹೆಸರಲ್ಲೇ ಐತಿ, ಇವ್ರ ತಂದೆ.
ಮತ್ತೇನು ನಿಮಗೆ ಅದು ಹೆಸರು ಏರಿಸ್ಲಿಕ್ಕೆ ಏನ್ ತೊಂದ್ರೆ?
ಇವ್ರು ಅದನ್ನ ಅದು
ಅದ್ ಮನೆ ಅವರು ಮನೆ ಯಾರಾದ್ರೂ ಕಟ್ಕೊಳ್ಳಿ, ಏನಾದ್ರೂ ಮಾಡಿ. ಅವ್ರು ಹೆಂಗ್ ಕಟ್ಕೊಂಡ್ರು ಇವ್ರ ಜಾಗದಲ್ಲಿ?
ಹೌದು.
ಇವ್ರ ಜಾಗದಲ್ಲಿ ಮನೆ ಹೆಂಗ್ ಕಟ್ಕೊಂಡ್ರು?
ಈಗ
ನೀವು ಅವ್ರ ಮೇಲೆ ಏನ್ ಆಕ್ಷನ್ ತಗೊಂಡಿದ್ದೀರಿ? ಅವ್ರಿಗೆ ರಿಲೇಟೆಡ್ ಏನ್ ಕೆಲಸ ಮಾಡಿದ್ದೀರಿ?
ನಾನು ಬಂದು ನಾನು ಬಂದು 6 ಮಂತ್ ಆಯ್ತು. ಅದಕ್ಕಿಂತ ಪೂರ್ವದೊಳಗೆ ಆಗಿದೆ. ಒಂದು ವರ್ಷ ಆಯ್ತಲ್ಲ, 2 ವರ್ಷ ಆಯ್ತು.
2 ವರ್ಷ ಆತ್ರಿ, ಒಂದು ವರ್ಷ ಆತ್ರಿ ನಮ್ಮ ಪಪ್ಪಾರ್ ತೀರ್ಕೊಂಡು.
ಎರಡು ವರ್ಷ ಆಯ್ತು. ಅದು ಡೆಮಾಲಿಷ್ ಮಾಡಿ ಮನೆ ಕಟ್ಕೊಂಡು 2 ವರ್ಷ ಆಯ್ತು ಮೇಡಮ್. 6.
ಸೊ ಈಗಾಗಲೇ ಮಾನ್ಯ DYSP madam ಅವರು ಭಾಳ ನಮ್ಮ ತಾಲೂಕಿನ ಬಗ್ಗೆ ಈಗಾಗಲೇ ತಮ್ಗೆ ಗೊತ್ತಿದೆ ಯಾವ ರೀತಿ ಕೆಲಸ ನಡೀತದೆ ಅಂತೇಳಿ, ಅದ್ರ ಬಗ್ಗೆ ಮಾತಾಡಿ. ಸೊ ಇವತ್ತಿನ ದಿನ ಏನಂತಂದರೆ, ಆ್ಯಕ್ಚುಲಿ ನಾವು ಹೇಳ್ತಾ ಇದ್ದೀವಿ, ಇವತ್ತು ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿ ತತ್ಕ್ಷಣವೇ ಪರಿಹರಿಸಬೇಕಂತೇಳಿ.
ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಲೋಕಾಯುಕ್ತ ಒಂದು ಏನು ನಮ್ಮ ರಾಜ್ಯಾದ್ಯಂತ ಕೆಲಸ ಮಾಡ್ತಿದೆ, ಶ್ಲಾಘನೀಯ ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ತಾಲೂಕಿಗೆ ಬಂದಿದ್ದಾರೆ. ಸೊ ನಾವೆಲ್ಲ ಹೆಂಗಂತಂದರೆ ಎಲ್ಲ ತಾಲೂಕು ಆಡಳಿತದ ಎಲ್ಲ ಇಲಾಖೆಗಳು, ಸರ್ವ ಇಲಾಖೆಗಳು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಪತ್ರಕರ್ತ ಬಂಧು ಇರ್ಬೋದು. ಸೊ ಎಲ್ಲರೂ ನಾವು ಏನು ಮಾಡ್ತಾ ಇದ್ವಿ ಅಂತಂದರೆ ಯಾವ ರೀತಿ ಅರಿವು ಮೂಡಿಸ್ಬೇಕಂತೇಳಿ ಈಗಾಗಲೇ ತಾವೆಲ್ಲ ಪ್ರತಿ ಸಾರಿ ನೋಡ್ತಾ ಇದ್ದೀನಿ. ನಾನು ಬಂದು 1.5 ವರ್ಷ ಆಯಿತು, ಒಳ್ಳೆ ರೀತಿಯಿಂದ ಅರಿವು ಮೂಡಿಸ್ತಾ ಇದ್ದೀರಿ ಸಾರ್ವಜನಿಕರಿಗೆ. ಸೊ ಹಾಗಾಗಿ ಇವತ್ತಿನ ದಿನ ಏನು ತಮ್ಮ ಸಮಸ್ಯೆಗಳಿದಾವೆ, ಯಾರು ಪಬ್ಲಿಕ್ ಬಂದಿದ್ದೀರಿ, ಸಾರ್ವಜನಿಕರು ಬಂದಿದ್ದೀರಿ, ಖಂಡಿತ ಅವರ ಒಂದು ಸಮಸ್ಯೆಗಳಿಗೆ ಪರಿಹರಿಸುವಂಥ ಎಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಸೊ ಹೆಚ್ಚಿಗೆ ಮಾತಾಡೋದು ಬೇಡ, ಯಾಕಂದರೆ ಸಮಯ ಇರೋದು ಯಾರಿಗಂದ್ರೆ ಸಾರ್ವಜನಿಕ ಸಲುವಾಗಿ ಇರೋದು ಈ ಸಭೆ. ಸೊ ನಾವು ಮಾತಾಡಿ ಆ ಒಂದು ಸಮಯವನ್ನು ವ್ಯರ್ಥ ಮಾಡೋದು ಬೇಡ. ಸೊ ಹಾಗಾಗಿ ಪ್ರತಿಯೊಬ್ಬರು ಯಾರು ಸಾರ್ವಜನಿಕರು ಬಂದಿದ್ದೀರಿ, ದಯವಿಟ್ಟು ಅವರ ಸಮಸ್ಯೆಗಳನ್ನು ಮಾನ್ಯ DYS madam ಅವರಿಗೆ ತಿಳಿ ಹೇಳಿ, ತಾವು ಏನಿದೆ ಸಾಧ್ಯ ಆದರೆ ಹೇಳಿದ್ವಲ್ಲ, ಆ ಸಮಸ್ಯೆ ಇವತ್ತಿನ ಮಟ್ಟಿಗೆ ಹೀಗೆ ಬಗೆಹರಿಸ್ತೀವಿ ಅಂದರೆ ಹೀಗೆ ಬಗೆಹರಿಸ್ತೀವಿ. ಅದಕ್ಕೇನಾದರೂ ದಾಖಲೆಗಳು, ಪೂರಕ ದಾಖಲೆಗಳು ಏನಾದರೂ ಬೇಕಾಗಿದ್ರೆ ಅವರ ಟೈಮ್ ಬೌಂಡಲ್ಲಿ ನಾವು ಅದನ್ನು ಹೇಳಿ ಖಂಡಿತ ಅದನ್ನು ಬಗೆಹರಿಸ್ತೀವಿ. ಎಲ್ಲರೂ ಒಂದು ತಾಲೂಕು ಆಡಳಿತದ ಪರವಾಗಿ ನಾನು ಒಂದು ಭರವಸೆಯನ್ನು ನೀಡ್ತಾ, ಈ ಮುಂದಿನದಾಗಿ ಸಾರ್ವಜನಿಕರು ಅಹವಾಲುಗಳನ್ನ ಇದನ್ನು ಮಾಡ್ಬೇಕಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಮಸ್ಕಾರ. ಸಭೆಯ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಮಾನ್ಯ ತಹಶೀಲ್ದಾರ್ ಸಾಹೇಬರು ಹಾಗೆ ನಮ್ಮ ಕಮಿಷನರ್ ನಮಸ್ಕಾರ ಹೇಳ್ತಾ, ಹಾಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಹಾಗೆ ಪತ್ರಕರ್ತವರಿಂದ ಎಲ್ಲರಿಗೂ ನಮಸ್ಕಾರ. ಸೊ ಈ ಕಾರ್ಯಕ್ರಮ ಎಲ್ಲರಿಗೂ ನಾವು ಪ್ರತಿ ತಿಂಗಳ ಮಾಡ್ತಾ ಇದ್ದೀವಿ, ಅಧಿಕಾರಿ ಮತ್ತು ಸಾರ್ವಜನಿಕರ ಸಭೆ. ಸಭೆ ಉದ್ದೇಶ ಸ್ಥಳದಲ್ಲೇ ಸಾರ್ವಜನಿಕರ ಏನು ಕುಂದುಕೊರತೆಗಳಿವೆ ಅದು ನಿಮ್ಮ ಮುಂದೆನೇ ಸಾಧ್ಯ. ನಮ್ಮ ಬ್ಯಾನರ್ನಲ್ಲಿ ಇರೋ ಥರ ನಮ್ಮ ಕೆಲಸದ ಗುಣಮಟ್ಟನ ಸುಧಾರಿಸ್ಕೊಳ್ಳೋದು. ಸೊ ನನಗನ್ಸುತ್ತೆ ನಾನು ಜಾಸ್ತಿ ಹೇಳಬೇಕಾಗಿದ್ದು ಏನಿಲ್ಲ. ಪ್ರತಿ ಮೀಟಿಂಗ್ನಲ್ಲೂ ನಮ್ಮ ಲೋಕಾಯುಕ್ತದ ಕೆಲಸದ ಬಗ್ಗೆ, ಅದರ ಹಿನ್ನೆಲೆ ಬಗ್ಗೆ ಪ್ರತಿ ಸಾರಿ ಹೇಳಿ ಆಗಿದೆ. ನೀವೆಲ್ಲರೂ ಅದನ್ನು ತುಂಬ ಚೆನ್ನಾಗೇ ತಿಳ್ಕೊಂಡಿದ್ದೀರಿ. ಸೊ ನನಗನ್ಸುತ್ತೆ ಈಗ ನಾವು ನಮ್ಮ ನಿಜವಾದ ಕೆಲಸ ಸ್ಟಾರ್ಟ್ ಮಾಡೋಣ. ಸೊ ಸಾರ್ವಜನಿಕರದ್ದು ಏನು ಅಹವಾಲು ಇದೆ ಸ್ವೀಕರಿಸೋಣ. ಹಾಗೆ ಅದಕ್ಕಿಂತ ಮೊದಲು ಈಗ ಈ ಕಾರ್ಯಕ್ರಮಕ್ಕೆ ಎಲ್ಲ ಯಾವ ಯಾವ ಇಲಾಖೆ ಅಧಿಕಾರಿಗಳು ಬಂದಿದ್ದೀರಿ ಮತ್ತು ನಿಮ್ಮಲ್ಲಿ ಏನು ಪೆಂಡೆನ್ಸಿ ಇದೆ, ಸೊ ಎಷ್ಟು ಮಟ್ಟಿಗೆ ನಿಮ್ಮ ಕೆಲಸ ಅಪ್ಡೇಟ್ ಇದೆ ಅನ್ನೋದ್ರ ಬಗ್ಗೆ ನೀವೆಲ್ಲ ಒಮ್ಮೆ ಹೇಳಿಬಿಟ್ರೆ ನಂತರ ನಮ್ಮ ಕಾರ್ಯಕ್ರಮ ಮುಂದುವರ್ಸ್ಬೋದು ಅನಿಸುತ್ತೆ. ಅದಕ್ಕಿಂತ ಮೊದಲು ತಹಶೀಲ್ದಾರ್ ಸರ್ ಅವರು ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತಾಡಲಿ ಅಂತ ನಾನು.